ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನ ಬಾಣದಿಂದ ನೊಂದ ಯುಧಿಷ್ಠಿರನು ವಿಶ್ರಾಂತಿಗಾಗಿ ತನ್ನ ಶಿಬಿರಕ್ಕೆ ಹೋದುದು ಎಂಬ 66ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಆಗ ಕರ್ಣನು ಸೇನೆಯ ಮುಂಭಾಗದಲ್ಲಿದ್ದ ಧನುರ್ಧಾರಿಗಳಾಗಿದ್ದ ಮಹಾರಥರಾದ ಕೇಕಯರನ್ನೆಲ್ಲ ಹೊಡೆದೋಡಿಸುತ್ತಿದ್ದನು. ಅವರೆಲ್ಲರೂ ಕರ್ಣನನ್ನು ಅಡಗಿಸುವುದಕ್ಕಾಗಿ ಎಷ್ಟೋ ಪ್ರಯತ್ನಪಟ್ಟರು. ಕರ್ಣನು ಅವರಲ್ಲಿ 100 ಮಂದಿ ರಥಿಕರನ್ನು ಕೊಂದು ತೀರಿಸಿಬಿಟ್ಟನು. ಕರ್ಣನ ಬಾಣ ಪ್ರಹಾರಕ್ಕೆ ತಡೆಯಲಾರದೆ ಅವರೆಲ್ಲರೂ ಭೀಮನ ಬಳಿಗೆ ಬಂದರು. ಕರ್ಣನು ಹೀಗೆ ಅನೇಕ ರಥಸೈನ್ಯಗಳನ್ನು ಚದುರಿಸಿ ತನ್ನ ಒಂದೇ ರಥದಿಂದ ಯುಧಿಷ್ಠಿರನನ್ನು ಬೆನ್ನಟ್ಟಿ ಹಿಡಿಯಲು ಹೋದನು. ಆಗ ಯುಧಿಷ್ಠಿರನಾದರೂ ಬಾಣಗಳಿಂದ ಬಹಳವಾಗಿ ನೊಂದು ಪ್ರಜ್ಞೆಗಿಲ್ಲದವನಂತೆ ನಕುಲ ಸಹದೇವರ ನಡುವೆ ಅವರಿಂದ ಉಪಚರಿಸಲ್ಪಡುತ್ತಾ ಮೆಲ್ಲಗೆ ಶಿಬಿರದ ಕಡೆಗೆ ಸಾಗುತ್ತಿದ್ದನು. ಆ ಸ್ಥಿತಿಯಲ್ಲಿಯೂ ಕರ್ಣನು ಅವನನ್ನು ಬಿಡದೆ ಬೆನ್ನಟ್ಟಿ ದುರ್ಯೋಧನನ ಪ್ರೀತಿಗಾಗಿ ಅವನನ್ನು ಹಿಡಿದೇ ತೀರಬೇಕೆಂದು 3 ಬಾಣಗಳಿಂದ ಯುಧಿಷ್ಠಿರನನ್ನು ಹೊಡೆದನು. ಒಡನೆಯೇ ಯುಧಿಷ್ಠಿರನು ಕೋಪದಿಂದೆದ್ದು ಕರ್ಣನ ಎದೆಗೆ 3 ಬಾಣಗಳನ್ನು ಹೊಡೆದು ಬೇರೆ 4 ಬಾಣಗಳಿಂದ ಅವನ 4 ಕುದುರೆಗಳನ್ನು ಕೊಂದು ಬಿಟ್ಟನು. 3 ಬಾಣಗಳಿಂದ ಅವನ ಸಾರಥಿಯನ್ನು ರಥದಿಂದ ಕೆಡಹಿದನು. ಆಗ ಧರ್ಮರಾಜನಿಗೆ ಚಕ್ರ ರಕ್ಷಕರಾಗಿದ್ದ ನಕುಲ ಸಹದೇವರು ಧರ್ಮರಾಜನ ಅಪಾಯವನ್ನು ತಪ್ಪಿಸಬೇಕೆಂದು ಕರ್ಣನ ಮೇಲೆ ಬಾಣವರ್ಷಗಳನ್ನು ಕರೆದರು. ಕರ್ಣನು ಕೂಡ ಅವರಿಬ್ಬರನ್ನು ತೀಕ್ಷ್ಣ ಧಾರೆಗಳುಳ್ಳ ಬಾಣಗಳಿಂದ ಹೊಡೆದುದಲ್ಲದೆ ದಂತದಂತೆ ಬಿಳುಪಾದ ಮೈಯಿಂದಲೂ ಕಪ್ಪಾದ ಬಾಲದಿಂದಲೂ ಕೂಡಿದ ಯುಧಿಷ್ಠಿರನ 4 ಕುದುರೆಗಳನ್ನು ಕೊಂದನು. ಮತ್ತೊಂದು ಭಲ್ಲಾಯುಧದಿಂದ ಯುಧಿಷ್ಠಿರನ ಶಿರಸ್ತ್ರಾಣವನ್ನು ಕೆಳಕ್ಕೆ ಕೆಡಹಿದನು. ನಕುಲನ ಕುದುರೆಗಳನ್ನು ಕೊಂದು ಅವನ ಕೈಯಲ್ಲಿದ್ದ ಬಿಲ್ಲನ್ನು ತುಂಡು ಮಾಡಿದನು. ಹೀಗೆ ಯುಧಿಷ್ಠಿರನ ಮತ್ತು ನಕುಲನ ರಥಾಶ್ವಗಳು ಸತ್ತ ಮೇಲೆ ಅವರಿಬ್ಬರೂ ಸಹದೇವನ ರಥವನ್ನೇರಿ ಕುಳಿತರು. ಹೀಗೆ ಆ ಸಹೋದರರಿಬ್ಬರು ವಿರಥರಾದುದನ್ನು ನೋಡಿ ಶಲ್ಯನು ಕನಿಕರಗೊಂಡು ಕರ್ಣನನ್ನು ಕುರಿತು ಹೀಗೆಂದು ಹೇಳುವನು: ಕರ್ಣ, ಇದೇನು ನಿನ್ನ ಪ್ರಯತ್ನವು? ಈಗ ನೀನು ಮುಖ್ಯವಾಗಿ ಅರ್ಜುನನನ್ನು ಕಂಡುಹಿಡಿಯಬೇಕು. ಈ ಧರ್ಮರಾಜನೊಡನೆ ಇಷ್ಟು ಪ್ರಯತ್ನಪಟ್ಟು ನೀನು ಯುದ್ಧ ಮಾಡುವುದೇಕೆ? ಇವನಾದರೂ ಈಗ ಶಸ್ತ್ರಾಸ್ತ್ರಗಳೆಲ್ಲವನ್ನೂ ಕಳೆದುಕೊಂಡಿರುವನು. ಅವನಿಗೆ ರಥವೂ ಹೋಯಿತು, ಬಿಲ್ಲು ಹೋಯಿತು, ಬತ್ತಳಿಕೆಯೂ ಹೋಯಿತು, ಅವನ ಕವಚವೂ ಹರಿಯಿತು, ಬಾಣಗಳು ಮೈಯಲ್ಲೆಲ್ಲ ನಾಟಿವೆ. ಇಂತಹವನ ಮೇಲೆ ನೀನು ಕೈ ಮಾಡುವುದರಿಂದ ಜನರಿಗೆ ಹಾಸ್ಯಾಸ್ಪದನಾಗುವೆ ಎಂದನು. ಆದರೇನು, ಶಲ್ಯನ ಮಾತುಗಳನ್ನು ಲಕ್ಷ್ಯ ಮಾಡದೆ ಕರ್ಣನು ಆ ಮೂವರ ಮೇಲೆಯೂ ಬಾಣಗಳನ್ನು ಬಿಡುತ್ತಲೇ ಇದ್ದನು. ಇದನ್ನು ನೋಡಿ ಶಲ್ಯನು ನಗುತ್ತಾ ರಥದಲ್ಲಿ ಯುದ್ಧಾತುರನಾಗಿ ಕುಳಿತಿದ್ದ ಕರ್ಣನನ್ನು ನೋಡಿ, ಅಂಗರಾಜ, ಈ ಧರ್ಮರಾಜನನ್ನು ಕೊಲ್ಲುವ ಪ್ರಯತ್ನವೂ ಸಾಕು. ಕೌರವರಾಜನು ಯಾವ ಆಶೋತ್ತರವನ್ನಿಟ್ಟುಕೊಂಡು ನಿನ್ನನ್ನು ಗೌರವಿಸುತ್ತಿದ್ದನೋ ಆ ಕಾರ್ಯವನ್ನು ನೀನು ಮಾಡು. ಅರ್ಜುನನನ್ನು ಮೊದಲು ವಧಿಸು. ಈ ಯುಧಿಷ್ಠಿರನನ್ನು ಕೊಲ್ಲುವುದರಿಂದೇನು? ಇವನನ್ನು ಕೊಂದರೂ ಅರ್ಜುನನು ನಮ್ಮನ್ನೆಲ್ಲ ತೀರಿಸದೆ ಬಿಡನು. ಅರ್ಜುನನನ್ನು ಕೊಂದಾಗಲೇ ದುರ್ಯೋಧನನಿಗೆ ಜಯವು ನಿಶ್ಚಯವು. ಅದು ಅಲ್ಲಿ ಶತ್ರು ಸೈನ್ಯಕ್ಕೆಲ್ಲ ಸಾರಭೂತವಾದ ಅರ್ಜುನನ ವಾನರ ಧ್ವಜವು ಕಾಣಿಸುವುದು ನೋಡು. ಸೂರ್ಯನಂತೆ ಜ್ವಲಿಸುವ ಆ ಧ್ವಜವನ್ನು ಎದುರಿಸಿ ಹೋಗು. ಅದು ಕೃಷ್ಣಾರ್ಜುನರ ಶಂಖ ಧ್ವನಿಗಳು ಮಳೆಗಾಲದ ಗುಡುಗಿನಂತೆ ಮೊಳಗುತ್ತಿರುವುದನ್ನು ಕೇಳಲಿಲ್ಲವೇ? ಅದು ಅರ್ಜುನನ ಗಾಂಡೀವ ಘೋಷವು ಕೇಳಿಸುತ್ತಿದೆ. ಆ ಅರ್ಜುನನು ಬಾಣ ವರ್ಷಗಳಿಂದ ನಮ್ಮ ರಥ ಸೈನ್ಯವನ್ನೆಲ್ಲ ಮುರಿಯುತ್ತಾ ಬರುವನು. ಅವನು ನಮ್ಮ ಸೈನ್ಯವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ನುಂಗಿಬಿಡುವನು. ಅದು ಅವನಿಗೆ ಯುಧಾಮನ್ಯು, ಉತ್ತಮೌಜಸ್ಸು ಎಂಬುವರಿಬ್ಬರು ಬೆಂಬಲವಾಗಿ ಹಿಂದೆ ಬರುವರು. ಸಾತ್ಯಕಿ ದೃಷ್ಟದ್ಯುಮ್ನರಿಬ್ಬರು ಎಡಬಲ ಪಾರ್ಶ್ವಗಳನ್ನು ರಕ್ಷಿಸುತ್ತಿರುವರು. ಅತ್ತಲಾಗಿ ಭೀಮನು ದುರ್ಯೋಧನನೊಡನೆ ಯುದ್ಧ ಮಾಡುತ್ತಿರುವನು. ನಮ್ಮ ರಾಜನು ಭೀಮನ ಕೈಗೆ ಸಿಕ್ಕಿ ನಮ್ಮೆಲ್ಲರ ಕಣ್ಣಿಗೆ ಇದಿರಾಗಿ ಸಾಯದಂತೆ ತಪ್ಪಿಸುವ ಪ್ರಯತ್ನವನ್ನು ಮಾಡು. ಅದು ಕೌರವರಾಜನು ಭೀಮನ ಕೈಯಲ್ಲಿ ಸಿಕ್ಕಿಬಿದ್ದಿರುವನು. ಆ ಅಪಾಯದಿಂದ ಅವನು ತಪ್ಪಿಸಿಕೊಂಡು ಬಂದರೆ ಈಗ ಅದೇ ನಮಗೆ ಅದೃಷ್ಟವೆಂದು ತೋರಿದೆ. ನೀನು ಬೇಗನೆ ಹೋಗಿ ಪ್ರಾಣ ಸಂಶಯದಲ್ಲಿ ಸಿಕ್ಕಿಬಿದ್ದಿರುವ ಅವನನ್ನು ಬಿಡಿಸಿ ರಕ್ಷಿಸು. ಅಯ್ಯೋ ಪಾಪವೇ, ಈ ಬಡ ಯುಧಿಷ್ಠಿರನನ್ನು ನಕುಲ ಸಹದೇವರನ್ನು ಕೊಂದು ನಿನಗೆ ಬರುವುದೇನು ಎಂದನು. ಶಲ್ಯನ ಆ ಮಾತುಗಳನ್ನು ಕೇಳಿದ ಮೇಲೆ ಕರ್ಣನು ತಿರುಗಿ ನೋಡಿ ದುರ್ಯೋಧನನು ಭೀಮನ ಕೈಗೆ ಸಿಕ್ಕಿಬಿದ್ದಿರುವುದನ್ನು ಕಂಡನು. ಒಡನೆಯೇ ತನಗೆ ರಾಜನಲ್ಲಿದ್ದ ಪ್ರೀತಿಯಿಂದಲೂ ಶಲ್ಯನ ಪ್ರೋತ್ಸಾಹದಿಂದಲೂ ಧರ್ಮರಾಜನನ್ನು ನಕುಲ ಸಹದೇವರನ್ನು ಬಿಟ್ಟು ದುರ್ಯೋಧನನನ್ನು ಬಿಡಿಸುವ ಆತುರದಿಂದ ಆ ಕಡೆಗೆ ಓಡಿದನು. ಇದನ್ನೇ ನಿರೀಕ್ಷಿಸುತ್ತಿದ್ದ ಶಲ್ಯನು ಮಹಾವೇಗದಿಂದ ಕುದುರೆಗಳನ್ನು ತಟ್ಟಿ ಬಿಡಲು ಕರ್ಣನ ರಥವು ಆ ಕಡೆಗೆ ಓಡಿತು. ಅತ್ತಲಾಗಿ ಯುಧಿಷ್ಠಿರನು ಸಹದೇವನ ರಥವನ್ನೇರಿ ವೇಗದಿಂದ ಹೊರಟು ಹೋದನು. ಆಗ ಯುಧಿಷ್ಠಿರನು ಕರ್ಣನಿಂದ ತನಗೆ ಪರಾಜಯ ಉಂಟಾದುದು ಒಂದು ಕಡೆ, ಬಾಣ ಪ್ರಹಾರದಿಂದ ಉಂಟಾದ ನೋವೊಂದು ಕಡೆ, ಇವೆರಡರಿಂದ ಪೀಡಿತನಾಗಿ ತನ್ನ ಶಿಬಿರಕ್ಕೆ ಬಂದು ರಥದಿಂದಿಳಿದು ಹಾಸಿಗೆಯಲ್ಲಿ ಮಲಗಿಬಿಟ್ಟನು. ಅವನ ಮೈಯಲ್ಲಿ ನಾಟಿದ್ದ ಬಾಣಗಳನ್ನೆಲ್ಲ ಕಿತ್ತು ನೋವನ್ನು ಆರಿಸಿದರು. ಅವನ ಹೃದಯ ಶಲ್ಯವು ಅವನನ್ನು ಬಹಳವಾಗಿ ನೋಯಿಸುತ್ತಿತ್ತು. ಆಗ ಅವನು ತನ್ನನ್ನು ಉಪಚರಿಸುತ್ತಿದ್ದ ನಕುಲ ಸಹದೇವರನ್ನು ನೋಡಿ, ನೀವು ಇನ್ನು ಹೊರಡಿ, ಭೀಮನು ಯುದ್ಧ ಮಾಡುವ ಕಡೆಗೆ ಹೋಗಿ ಅವನನ್ನು ರಕ್ಷಿಸಿರಿ. ಅದು ಮೇಘಧ್ವನಿಯಂತೆ ಅವನ ಗರ್ಜನೆಯು ಕೇಳಿಸುತ್ತಿದೆ, ಒಡನೆ ಹೊರಡಿರಿ ಎಂದನು. ಈ ಮಾತನ್ನು ಕೇಳಿದೊಡನೆ ನಕುಲ ಸಹದೇವರಿಬ್ಬರು ಬೇರೆ ಬೇರೆ ರಥಗಳನ್ನೇರಿ ಅನೇಕ ಸೈನ್ಯಗಳನ್ನು ಸೇರಿಸಿಕೊಂಡು ಒಳ್ಳೆಯ ವೇಗವತ್ತಾದ ಕುದುರೆಗಳಿಂದ ಭೀಮನು ಯುದ್ಧ ಮಾಡುವ ಸ್ಥಳಕ್ಕೆ ಬಂದು ಸೇರಿದರು. ಇದು 66ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.